ಹಾಯ್ ಎಲ್ಲರಿಗೂ ನಮಸ್ಕಾರ, Abhiruchi vlogsಗೆ ಸ್ವಾಗತ. ಇವತ್ತು ನಾನು ಸಂಕ್ರಾಂತಿ ಹಬ್ಬಕ್ಕೆ ವಿಶೇಷವಾಗಿ ಸಜ್ಜೆ ರೊಟ್ಟೆನ ಮಾಡ್ತಾಯಿದ್ದೀನಿ. ಸೊ 5 ನಿಮಿಷದಲ್ಲಿ ಖಡಕ್ ರೊಟ್ಟಿ ಯಾವ ಥರ ಮಾಡೋದು ಅಂತ ಇವತ್ತಿನ ವಿಡಿಯೋದಲ್ಲಿ ತೋರಿಸ್ತಾ ಇದ್ದೀನಿ. ಅದಕ್ಕೆ ಬೇಕಾಗುವ ಸಾಮಗ್ರಿಗಳು ಮತ್ತು ವಿಧಾನವನ್ನು ನೋಡ್ಕೊಂಡು ಬರೋಣ ಬನ್ನಿ ಫ್ರೆಂಡ್ಸ್. ಸಜ್ಜೆನ 1 kg ನಾನು ತೊಗೊಂಡು ಬಂದಿದ್ದೀನಿ. ತೊಳೆದು ಮತ್ತು ಒಣಗಿ ಹಾಕಿ ತೊಗೊಂಡು ಬಂದಿದ್ದು. ಕೊತ್ತಂಬರಿ ಕಾಳನ್ನು ತೊಗೊಂಡಿದ್ದೀನಿ, ಪುಟಾಣಿಯನ್ನು ತೊಗೊಂಡಿದ್ದೀನಿ, ಮತ್ತು ಅವಲಕ್ಕಿಯನ್ನು ಒಂದು ಬೌಲ್ನಷ್ಟು ತೊಗೊಂಡಿದ್ದೀನಿ, ಉದ್ದಿನಬೇಳೆ, ಜೀರಿಗೆ ಸ್ವಲ್ಪ ತೊಗೊಂಡಿದ್ದೀನಿ, ಮತ್ತು ಸಾಬುದಾನಿಯನ್ನು ತೊಗೊಂಡಿದ್ದೀನಿ, ಒಂದು ಗ್ಲಾಸ್ನಷ್ಟು ಅಕ್ಕಿನ ತೊಗೊಂಡಿದ್ದೀನಿ, ರೇಷನ್ ಅಕ್ಕಿ, ಆಮೇಲೆ ಅರ್ಶಿನ ಕೊಂಬನ್ನು ತೊಗೊಂಡಿದ್ದೀನಿ. ಸೊ ಒಂದು ಗ್ಲಾಸ್ನಷ್ಟು ಅಕ್ಕಿನ ನಾವು ಚೆನ್ನಾಗಿ ಹುರಿಬೇಕಾಗತ್ತೆ. ಬೆಳ್ಳಗೆ ಆಗುವಷ್ಟು ಹುರಿಬೇಕಾ ಇವನ್ನ. ಚೆನ್ನಾಗಿ ಹುರಿದಷ್ಟು ಕ್ರಿಸ್ಪಿಯಾಗಿ ರೊಟ್ಟಿ ಬರುತ್ತೆ. ಮೀಡಿಯಮ್ ಫ್ಲೇಮ್ನಲ್ಲೇ ಇಟ್ಟು ಹುರಿಬೇಕಾಗತ್ತೆ ಇವನ್ನ. ಈ ಥರ ಹುರಿಬೇಕು, ಬೆಳ್ಳಗೆ ಆಗಬೇಕು ಇವು. ಸೊ ಉದ್ದಿನ ಬೇಳೆನ ಕೂಡ ನಾನು ಹುರಿಲೇ ಹಾಕ್ತಾಯಿದ್ದೀನಿ. ಇವನು ಕೂಡ ಮೀಡಿಯಮ್ ಫ್ಲೇಮ್ನಲ್ಲೇ ಇಟ್ಟು ಹುರಿಬೇಕು. ಹೈ ಫ್ಲೇಮ್ನಲ್ಲಿ ಇಟ್ಟರು ಬೇಗ ಕೆಂಪಾಗಿ ಬಿಡುತ್ತೆ. ಈ ಥರ ಹುರಿಬೇಕು ಇವು. ಇವು ಕೂಡ ಆಗಿದೆ. ಇವಾಗ ನಾನು ಸಾಬುದಾನಿಯನ್ನು ಕೂಡ ಹುರಿತಾ ಇದ್ದೀನಿ. ಇವು ಚಟಪಟ ಅಂತ ಸೌಂಡ್ ಬರುತ್ತೆ. ಬೆಳ್ಳಗೆ ಆಗುವವರೆಗೂ ಹುರಿಲೇಬೇಕು ಇವನ್ನ. ಸೊ ಇವು ಕೂಡ ಹಾಕಿದರೆ ತುಂಬಾ ಕ್ರಿಸ್ಪಿಯಾಗಿ ಬರತ್ತೆ. ಈ ಥರ ಅರಳಬೇಕವು. ಇವಾಗ ನಾನು ಕೊತ್ತಂಬರಿ ಕಾಳನ್ನು ಕೂಡ ಹುರಿತಾ ಇದ್ದೀನಿ. ಇವನು ಕೂಡ ಮೀಡಿಯಮ್ ಫ್ಲೇಮ್ನಲ್ಲೇ ಇಟ್ಟು ಹುರಿಬೇಕು. ಇವು ಕೂಡ ಚಟಪಟ ಅಂತ ಸೌಂಡ್ ಬರುವವರೆಗೂ ಹುರಿಬೇಕು. ಇದು ಕೂಡ ಆಗಿದೆ. ಇವಾಗ ಜೀರಿಗೆಯನ್ನು ಕೂಡ ಹುರಿಬೇಕು. ಬೇಗನೆ ತೆಗಿಬೇಕಾಗತ್ತೆ ಇವನ್ನ, ಇಲ್ಲಾಂದರೆ ಬೇಗ ಹೊತ್ತು ಬಿಡತ್ತೆ. ಇವಾಗ ಅವಲಕ್ಕಿನೂ ಕೂಡ ನಾನು ಹುರಿತಾ ಇದ್ದೀನಿ.
ಚೆನ್ನಾಗೇ ಹುರಿಬೇಕು ಇವನು ಕೂಡ. ಈ ಥರ ಕಲರ್ ಬರಬೇಕು. ಮತ್ತು ಪುಟಾಣಿಯನ್ನು ಕೂಡ ಹುರಿತಾ ಇದ್ದೀನಿ. ಹಸಿ ವಾಸನೆ ಹೋಗೋವರೆಗೂ ಇವನು ಹುರಿಬೇಕಾಗತ್ತೆ. ಇವಾಗ ಇದು ಕೂಡ ಆಗಿದೆ. ಎಲ್ಲವನ್ನು ನಾನು ಒಂದು ಪ್ಲೇಟ್ನಲ್ಲಿ ಆರು ಹಾಕ್ತಾಯಿದ್ದೀನಿ. ಇದಕ್ಕೆ ನಾನು ಅರಿಶಿನ ಕೊಂಬವನ್ನು ಜಜ್ಜಿ ಹಾಕ್ತಾಯಿದ್ದೀನಿ. ನಾವು ಚೆನ್ನಾಗಿ ಮಿಕ್ಸಪ್ ಮಾಡ್ಕೊಳ್ಬೇಕಾಗತ್ತೆ ಇವನ್ನ. ಇದನ್ನೆಲ್ಲ ಒಂದು ಡಬ್ಬಿಗೆ ಹಾಕಿ ಇದಕ್ಕೆ ನಾನು ಸಜ್ಜೆಯನ್ನು ಕೂಡ ಮಿಕ್ಸ್ ಮಾಡ್ತಾಯಿದ್ದೀನಿ. ಇವನು ಕೂಡ ಮಿಕ್ಸ್ ಮಾಡಬೇಕಾಗತ್ತೆ. ಇದನ್ನು ನಾನು ಗಿರಣಿಗೆ ಹಾಕಿಸಿ ತೊಗೊಂಡು ಬರ್ತೀನಿ. ಇವಾಗ ನಾನು ಗಿರಣಿಗೆ ಹಾಕಿಸಿ ತೊಗೊಂಡು ಬಂದಿದ್ದೀನಿ. ಸೊ ಹಿಟ್ಟು ರೆಡಿಯಾಗಿದೆ. ಈ ಥರ ರೆಡಿಯಾಗಿದೆ ಇದು. ಒಂದು ಬೌಲ್ನಷ್ಟು ನಾನು ಹಿಟ್ಟನ್ನು ತಗೊಂಡು ಹುಂಡಿಯನ್ನು ತೆಗಿಬೇಕಾಗತ್ತೆ ಈ ಥರ ಮಧ್ಯದಲ್ಲಿ. ಇದಕ್ಕೆ ನಾವು ಸ್ವಲ್ಪ ರುಚಿಗೆ ತಕ್ಕಷ್ಟು ಉಪ್ಪನ್ನು ಹಾಕ್ತಾಯಿದ್ದೀನಿ. ಇದು ಆಪ್ಷನಲ್ಲು. ಇದಕ್ಕೆ ರೊಟ್ಟಿಗೆ ಹಚ್ಕೊಳ್ಳೋಕ್ಕೆ ಬಿಳಿ ಎಳ್ಳನ್ನು ತೊಗೊಂಡಿದ್ದೀನಿ. ಸೊ ಕುದಿಯೋಕ್ಕೆ ನೀರನ್ನು ಇಡಬೇಕಾಗತ್ತೆ. ಒಂದು 1.5 ಗ್ಲಾಸ್ ಅಥವಾ 1 ಗ್ಲಾಸ್ನಷ್ಟು ಇಡಿ. ಸೊ ಇದು ಕುದಿಯ ಬಂದ ನಂತರ ನಾವು ತವಿಯನ್ನು ಇಡ್ತಾಯಿದ್ದೀನಿ. ನಾನು 2 ತವಿಯನ್ನು ಇಡಬೇಕಾಗತ್ತೆ. ಈ ಥರ ಇಡಬೇಕು. ಇವಾಗ ನಾವು ಹೆಸರು ಬಂದಿದ್ದು ನೀರನ್ನು ಈ ಹಿಟ್ಟಿಗೆ ಸ್ವಲ್ಪ ಸ್ವಲ್ಪನೇ ಹಾಕಿ ಕಲಿಸ್ಕೊಳ್ಬೇಕಾಗತ್ತೆ. ಕೆಲವರು ಮುದ್ದೆ ತಿರುವಿದ ಥರ ತಿರುತ್ತಾರೆ. ಸೊ ಅದಕ್ಕಿಂತ ಇದೇ ಬೆಸ್ಟು ಆಪ್ಷನಲ್ಲು. ಯಾಕೆ ಅಂದರೆ ಈ ಸಜ್ಜೆ ಹಿಟ್ಟು ತುಂಬಾ ಜಿಗಟಾಗಿ ಇರುತ್ತೆ. ಅದಕ್ಕೋಸ್ಕರ ಇದೇ ಥರ ನಾವು ಫಾಲೋ ಮಾಡಬೇಕಾಗತ್ತೆ. ಹಿಟ್ಟನ್ನು ನೋಡಿಕೊಂಡು ನೀರು ಹೆಸರಿಡಬೇಕಾಗತ್ತೆ.
ಇವಾಗ ನಾವು ಮೇಲೆ ಹಿಟ್ಟನ್ನು ಹಾಕಿ ಒತ್ತಬೇಕಾಗತ್ತೆ. ನೋಡಿ, ಹುಷಾರಾಗಿ ಮಾಡಬೇಕು, ಇಲ್ಲಾಂದರೆ ಕೈ ಸುಟ್ಕೊಂಡು ಬಿಡ್ತೀರಾ. ಚೆನ್ನಾಗಿ ಹಿಟ್ಟನ್ನು ಕಲಿಸ್ಕೊಳ್ಬೇಕಾಗತ್ತೆ. ಈ ಥರ ಎಷ್ಟು ಜಿಗಟಿರತ್ತೆ ಅಷ್ಟು ಚೆನ್ನಾಗಿ ರೊಟ್ಟಿ ಬರುತ್ತೆ, ಹರಿಯಲ್ಲ ಕೂಡ. ಈ ಥರ ಚೆನ್ನಾಗಿ ನಾದ್ಕೊಳ್ಬೇಕಾಗತ್ತೆ. ನಂತರ ನಾವು ಒಂದು ಬಾಳಿಗೆಗೆ ನೀರನ್ನು ತಗೊಂಡು ಸ್ವಲ್ಪ ಸ್ವಲ್ಪನೇ ನೀರು ಚಿಪ್ಪಡಿಸ್ತಾ ನಾದಬೇಕಾಗತ್ತೆ. ಇದನ್ನು ಒಮ್ಮೆಗೆ ನೀರು ಹಾಕಬಾರ್ದು, ಸ್ವಲ್ಪ ಸ್ವಲ್ಪನೇ ಹಾಕಿ ನಾದಬೇಕಾಗತ್ತೆ. ಸ್ವಲ್ಪ ಸ್ವಲ್ಪನೇ ನೀರನ್ನು ಹಾಕಿ ನಾದ್ಕೊಳ್ಬೇಕು, ಚೆನ್ನಾಗಿ ನಾದ್ಕೊಳ್ಬೇಕು. ಎಷ್ಟು ಚೆನ್ನಾಗಿ ನಾದ್ಕೊಳ್ತೀರಾ ಅಷ್ಟು ಚೆನ್ನಾಗಿ ರೊಟ್ಟಿ ಬರುತ್ತೆ. ಎಲ್ಲ ಹಿಟ್ಟನ್ನು ಕೂಡ ತೆಗೆದುಕೊಂಡು ಈ ಥರ ನಾದಬೇಕಾಗತ್ತೆ. ಈ ಥರ ಅರ್ಧ ಭಾಗನಷ್ಟು ತೊಗೊಂಡು ಇದನ್ನು ಒಂದು ಪಾತ್ರೆಯಲ್ಲಿ ಮುಚ್ಚಿಡ್ತಿದ್ದೀನಿ. ಸೊ ಒಂದು ಭಾಗನಷ್ಟು ತೊಗೊಂಡು ಸ್ವಲ್ಪ ನೀರನ್ನು ಹಾಕಿ ಹೇಗೆ ಬೇಕೋ ಆ ಥರ ಹದನ ನಾದಬೇಕಾಗತ್ತೆ. ಈ ಥರ ಸ್ವಲ್ಪನೇ ತೆಳುವಾಗಿ ನಾದಬೇಕಾಗತ್ತೆ, ಅತಿ ತೆಳು ಬೇಡ, ಯಾಕೆಂದರೆ ತೆಳ್ಳಗೆ ಆಗಿಬಿಡತ್ತೆ. ನಿಮಗೆ ಯಾವ ಥರ ಇರಬೇಕು ಆ ಥರ ತೋರಿಸ್ತೀನಿ. ಈ ಥರ ಚೆನ್ನಾಗಿ ನಾದ್ಕೊಳ್ಬೇಕಾಗತ್ತೆ. ಇದೇ ಥರ ಪ್ರೊಸೆಸ್ಸಾಗಿ ಮಾಡಬೇಕು. ಈ ಥರ ಹದವಾಗಿರಬೇಕು, ಸಾಫ್ಟಿ ಆಗಿರಬೇಕು. ಇವಾಗ ನಾನು ಈ ಸೈಜ್ನಲ್ಲಿ ಹಿಟ್ಟನ್ನು ತಗೊಳ್ತಾ ಇದ್ದೀನಿ. ಸ್ವಲ್ಪ ದೊಡ್ಡ ಬೇಕಾದರೆ ಈ ಸೈಜ್ನಲ್ಲಿ ತಗೊಳ್ಬೇಕು. ಮತ್ತು ಅದನ್ನು ಪಾತ್ರೆಯಲ್ಲಿ ಮುಚ್ಚಿ ಇಡ್ತಾ ಇದ್ದೀನಿ. ಇವಾಗ ನಾನು ಜೋಳದ ಹಿಟ್ಟನ್ನು ತಗೊಳ್ತಾ ಇದ್ದೀನಿ, ಯಾಕೆ ಅಂದರೆ ರೊಟ್ಟಿ ಬಡಿಯೋಕ್ಕೆ ತುಂಬಾ ಸುಲಭವಾಗುತ್ತೆ. ಸೊ ಈ ಥರ ನಾವು ಹಿಟ್ಟನ್ನು ಹಚ್ಚಿ ಬಡಿಬೇಕಾಗುತ್ತೆ. ಸ್ವಲ್ಪನೇ ಬಡೀರಿ.
ನಂತರ ನಾನು ಒಂದು ಲತ್ತಿಗುಣಿಗೆ ಪ್ಲಾಸ್ಟಿಕ್ಕನ್ನು ಹಚ್ಚಿದ್ದೀನಿ. ನಿಮಗೆ ಬೇಡ ಅಂದರೆ ಸ್ಕಿಪ್ ಮಾಡಿ. ಹಿಟ್ಟನ್ನು ಲತ್ತಿಗುಣಿಗೆ ಹಚ್ಚಿ ಹಚ್ಚಿ ಸ್ವಲ್ಪ ಲಟ್ಟಿಸ್ಬೇಕಾಗತ್ತೆ. ಈ ಥರ ಲಟ್ಟಿಸ್ಬೇಕು, ಮೇಲಿಂದ ಕೆಳಗೆ ಮೇಲಿಂದ ಕೆಳಗೆ ಈ ಥರ ಲಟ್ಟಿಸ್ಕೊಳ್ಬೇಕಾಗತ್ತೆ. ಒಂದು ಕೈಯಿಂದ ಸರಿಸ್ಬೇಕಾಗತ್ತೆ. ತುಂಬಾ ಈಸಿ ಇದೆ, ಚಿಕ್ಕ ಮಕ್ಕಳು ಕೂಡ ಈ ಥರ ಮಾಡೋಕ್ಕೆ ತುಂಬಾ ಸುಲಭವಾಗಿ ಬರುತ್ತೆ. ಒಮ್ಮೆ ಟ್ರೈ ಮಾಡಿ. ರೊಟ್ಟಿ ಬಡೋದು ತುಂಬಾ ಕಷ್ಟ ಆಗತ್ತೆ, ಬಟ್ ಲಟ್ಸೋದು ತುಂಬಾ ಈಸಿ. ಎಲ್ಲರೂ ಕೂಡ ಖಾನಾವಳಿಯಲ್ಲೂ ಕೂಡ ಇದೇ ಥರ ಮಾಡ್ತಾರೆ. ಇವಾಗ ರೊಟ್ಟಿ ರೆಡಿಯಾಗಿದೆ. ಇದಕ್ಕೆ ನಾನು ಸ್ವಲ್ಪ ಬಿಳಿ ಎಳ್ಳನ್ನು ಹಾಕ್ತಾಯಿದ್ದೀನಿ. ನಿಮಗೆ ಕಪ್ಪು ಎಳ್ಳು ಇದ್ದರೂ ಕೂಡ ಹಾಕ್ಬೋದು. ಈ ಥರ ಮೇಲೇ ಲಟ್ಟಿಸ್ಬೇಕಾಗತ್ತೆ, ತುಂಬಾ ಒತ್ತಿ ಲಟ್ಟಿಸ್ಬಾರ್ದು. ಇವಾಗ ನಾವು ಮೇಲೆ ರೊಟ್ಟಿನ ಎಬ್ಬಿಸಿ ಈ ಥರ ತಗೊಳ್ಬೇಕಾಗತ್ತೆ, ತವೆಗೆ ಹಾಕಬೇಕು. ಈ ಥರ ಮೇಲೆ ನೀರನ್ನು ಅದ್ದಿ ಹಚ್ಚಬೇಕಾಗತ್ತೆ. ಕಾಟನ್ ಬಟ್ಟೆನ ಯೂಸ್ ಮಾಡಿ ಈ ಥರ ಎಲ್ಲಕ್ಕೂ ರೊಟ್ಟಿಗೆ ಹಚ್ಚಬೇಕು. ಇದೇ ಥರ ಹಿಟ್ಟು ಹೋಗೋ ಸಲುವಾಗಿ ಹಚ್ಚಬೇಕಾಗತ್ತೆ. ನಂತರ ಈ ಥರ ಟರ್ನ್ ಮಾಡಿ ಹೊಳಸ್ಬೇಕಾಗತ್ತೆ. ತುಂಬಾ ಸುಲಭ ಇದೆ, ತುಂಬಾ ಸರಳವಾಗಿ ಈ ಥರ ಮಾಡ್ಬೋದು. ಇದೇ ಥರ ನಾವು ಎರಡು ತವೆಯಲ್ಲೂ ಇಟ್ಟು ಒಂದಾದ ನಂತರ ಈ ತವೆಗೆ ಶಿಫ್ಟ್ ಮಾಡಿ ಮತ್ತು ಈ ತವೆಯಲ್ಲಿ ಹಾಕಿ ಮಾಡಬೇಕಾಗತ್ತೆ. ಅದೇ ಥರ ಮತ್ತು ಈ ರೊಟ್ಟಿ ಆದ ನಂತರ ಬರ್ಷನ್ ಕಟ್ಟಿ ಹಿಂದೆಯೇ ಇಡಬೇಕಾಗತ್ತೆ. ಹೀಟಿಗೆ ತುಂಬಾ ಕ್ರಿಸ್ಪಿಯಾಗಿ ಬರುತ್ತೆ. ಈ ವಿಡಿಯೋ ನಿಮಗೆ ಇಷ್ಟ ಆಗಿದೆ ಅಂದ್ಕೊಂಡಿದ್ದೀನಿ. ಇಷ್ಟ ಆದರೆ ಪ್ಲೀಸ್ ಲೈಕ್ ಮಾಡಿ, ಆದಷ್ಟು ಜನರಿಗೆ ಶೇರ್ ಮಾಡಿ. ಇದುವರೆಗೂ ಯಾರು ನನ್ನ ಚಾನಲ್ ಸಬ್ಸ್ಕ್ರೈಬ್ ಆಗಿಲ್ವೋ ಪ್ಲೀಸ್ ಸಬ್ಸ್ಕ್ರೈಬ್ ಕೂಡ ಮಾಡಿಕೊಳ್ಳಿ. Thank you for watching.